ಅವ್ರು ಕೂಗೋದ್ರಿಂದ ನಮಗೇನು ಕಷ್ಟ ಇಲ್ಲ, ನಾವು ಕೂಗಬೇಡಿ ಅಂತಿದ್ದೀರಲ್ಲ ಅಲ್ಲಿ ಕಷ್ಟ.
ಹ್ಮ್. ಅಲ್ಲ, ಇಷ್ಟು ದಿನ ಈ ಥರದ್ದೊಂದು ವಿಷಯ ಮುನ್ನೆಲೆಗೆ ಬಂದಿರಲಿಲ್ಲ, ಯಾರಿಗೂ ಇದರಿಂದ ಸಮಸ್ಯೆಗಳಾಗಿರ್ಲಿಲ್ಲ, ಅಷ್ಟೊಂದು ಯಾರು ಬಂದು ಈ ತರ ಸಮಸ್ಯೆ ಆಗ್ತಾ ಇದೆ ಅಂತ ಹೇಳ್ಕೊಂಡಿರ್ಲಿಲ್ಲ.
ನೀವು ತುಂಬ ಜನ ಹೇಳಿದಾರಮ್ಮ, ನಿಮ್ಗೆ ಅನ್ನಿಸ್ತಾ ಇದೆ ಅಷ್ಟೇ, ತುಂಬ ಜನ ಹೇಳಿದ್ದಾರೆ.
ಹ್ಮ್. ಹ್ಮ್. ಓಕೆ.
ನಿಮಗೆ ದೇವಸ್ಥಾನ ಇದು, ದೇವಸ್ಥಾನ ಪಕ್ಕದಲ್ಲಿರೋ ಮಸೀದಿ, ಬೆಳಗ್ಗೆ ಎದ್ದು ದೇವಸ್ಥಾನದಲ್ಲಿ ಮಂತ್ರಗಳು ಹೇಳಲಿಕ್ಕಾಗದಿದ್ದಷ್ಟು, ಗಂಟೆ ಹೊಡಿಬಾರ್ದು ಅನ್ನೋವಂಥದ್ದು, ತಾಕೀತು ಮಾಡುವಂಥದ್ದು ಬಹಳಷ್ಟು ನಡೆದಿದೆ.
ಹ್ಮ್. ಹ್ಮ್. ಹ್ಮ್, ಹ್ಮ್. ಹ್ಮ್, ಹ್ಮ್. ಓಕೆ.
ನೀವು ಬೇಕಾದರೆ ಪರೀಕ್ಷೆ ಮಾಡಿ ಇದನ್ನು.
ಹ್ಮ್.
ಇವರು ಕೂಗೋ ಶಬ್ದಕ್ಕೆ ಬೆಳಗ್ಗೆ ಎದ್ದು ಎಷ್ಟೋ ಜನ ಕಂಪ್ಲೇಂಟ್ ಮಾಡ್ತಾರೆ, ಆ ಕಂಪ್ಲೇಂಟ್ನ ತಗೊಳ್ಳೋರಿಲ್ಲ. ತುಂಬ ಜನಕ್ಕೆ ತೊಂದರೆ ಆಗ್ತದೆ.
ಓಕೆ.
ತೊಂದರೆನೇ ಆಗ್ತಿಲ್ಲ ಯಾರಿಗೂ ಅಂತ ಹೇಳಿದ್ರೆ ಅದು ತಪ್ಪಾಗ್ತದೆ.
ಹ್ಮ್.
ನನ್ನಿಂದಲೂ ತೊಂದರೆ ಆಗ್ಬೋದು, ನಾನು ಕೂಗಿದಾಗ್ಲೂ. ನಾನು ಅದನ್ನು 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 ಅವಾಯ್ಡ್ ಮಾಡ್ಕೋಬೇಕು.
ಹ್ಮ್.
ಇಲ್ಲ ನಾನು ಮಾಡೇ ಮಾಡ್ತೀನಿ ಅಂತಂದ್ರೆ ಅದಕ್ಕೇನು ಮಾಡೋಕ್ಕಾಗಲ್ಲ. ಅದಕ್ಕೆ ಸರ್ಕಾರ ಗಮನಕ್ಕೆ ತರಬೇಕು, ತಂದಾಗಿದೆ. ನಾವು ಸರ್ಕಾರ ಅದನ್ನು ಏನು ನಿಟ್ಟಿನಲ್ಲಿ ಮುಂದುವರಿತದೆ ಅನ್ನುವಂಥದ್ರ ಮೇಲೆ ನಿಂತ್ಕೊಳ್ಬೇಕು.
ಹ್ಮ್. ಈಗ ತಾವು ಹೇಳಿದ್ರಿ ರಾಜಕಾರಣಿಗಳೇ ಇದರ ಒಂದು ದುರುಪಯೋಗ ಮಾಡ್ಕೊಳ್ಳೋದಕ್ಕೆ ಅವರವರ ಪ್ರತಿಷ್ಠೆ, ವೋಟ್ ಬ್ಯಾಂಕ್ ಅನ್ನೋ ಕಾರಣಕ್ಕಾಗಿ ಅವ್ರಿಗೆ ಹೇಗ್ ಬೇಕೋ ಹಾಗೆ ಬೆಳೆಸ್ಕೊಳ್ತಾರೆ.
ಮಾಡ್ತಿದ್ದಾರೆ.
ಅದು ಈ ಧರ್ಮದ ವಿಚಾರದಲ್ಲೇ ಜಾಸ್ತಿ ಆ ತರ ಆಗ್ತಾ ಇರೋದು. ಇದು ಹೀಗೆ ಮುಂದುವರ್ಕೊಂಡು ಹೋಗುತ್ತಾ ಅಥವಾ ಇದಕ್ಕೆ ಒಂದು ಫುಲ್ ಸ್ಟಾಪ್ ಅನ್ನೋದು ಯಾವಾಗ?
ಬೇಕು, ಜನತೆ ಎಚ್ಚೆತ್ಕೋಬೇಕು. ನನಗೆ ಏನು ಸರಿ, ನನ್ನ ದೇಶಕ್ಕೇನು ಸರಿ, ನನ್ನ ರಾಜ್ಯಕ್ಕೇನು ಸರಿ, ನನ್ನ ಊರಿಗೆ ಏನು ಸರಿ ಅನ್ನೋದನ್ನ ಯೋಚನೆ ಮಾಡಬೇಕು ಜನತೆ. ಜನತೆ ಇಲ್ಲ ನನಗೆ ಎರಡು ಸಾವಿರ ರೂಪಾಯಿ ಕೊಟ್ಟರೆ ಸಾಕು, ಯಾರ್ದೇನಾದರೂ ಆಗಲಿ ಅನ್ನೋವಾಗ ಯಾರೂ ಏನು ಮಾಡೋಕ್ಕಾಗಲ್ಲ. ಅದರಿಂದನೇ ಪ್ರಜಾಪ್ರಭುತ್ವ ಅಂತ, ಪ್ರಜೆಗಳೇ ಪ್ರಭುಗಳಿಲ್ಲಿ. ಪ್ರಜೆಗಳು ಎರಡು ಸಾವಿರ ರೂಪಾಯಿಗೋಸ್ಕರ ಅನ್ನೋದಾದರೆ, ಆ ಪ್ರಭುವನ್ನೇ ತನ್ನನ್ನು ತಾನು ಎರಡು ಸಾವಿರ ರೂಪಾಯಿಗೆ ಕೊಡ್ತಾ ಇದ್ದಾನೆ ಅನ್ನೋದಾದರೆ ಯಾರಿಗೆ ಹೇಳ್ತೀರಿ? ಯಾರು ಎಚ್ಚೆತ್ಕೋಬೇಕು? ರಾಜಕಾರಣಿಗಳಲ್ಲ. ಇವರು ರಾಜಕಾರಣ ಮಾಡ್ತಾ ಇದ್ದಾರೆ, ಆದರೆ ಪ್ರಭುಗಳ್ಯಾರು? ಪ್ರಜೆಗಳು. ಪ್ರಜೆಗಳು ಅವ್ರು ತಿಳ್ಕೊಳ್ಳೋವರೆಗೂ ಇದೆಲ್ಲ ಹೀಗೆ ನಡೆಯುತ್ತೆ. ಐನೂರು ರೂಪಾಯೋ ಸಾವಿರ ರೂಪಾಯೋ ಅಥವಾ ಇನ್ಯಾವುದೋ ಆಮಿಷಕ್ಕೋ ಇನ್ಯಾವುದೋ ಬಸ್ಸು ಕಾರು ಎಂಥದ್ದೋ ಫ್ರೀನೋ ಇನ್ನೇನೋ ಒಂದು ಆಮಿಷಗಳು. ಅದರಿಂದ ರಾಜ್ಯ ಏನಾಗ್ಬೋದು, ರಾಜ್ಯದ ಸಮಸ್ಯೆ ಏನಾಗ್ಬೋದು, ಎಲ್ಲಿಂದ ತಂದು ಕೊಡ್ತಾರೆ ಅವ್ರು ನಮಗೆ?
ಅಲ್ಲ, ಈಗ ನೀವು ನೋಡ್ತಾ ಇರೋ ಹಾಗೇನೆ ರಾಜ್ಯದಲ್ಲಿ ಏನ್ ಸಮಸ್ಯೆ ಇದೆ, ಜನರಿಗೆ ಏನ್ ಬೇಕಾಗಿದೆ ಅನ್ನೋದ್ರ ಬಗ್ಗೆ ಯೋಚನೆ ಇಲ್ಲ. ಬರೀ ಮಾತೆತ್ತಿದ್ರೆ ಅಹಿಂದ ಅನ್ನುವಂಥ ಮಾತು ಬರುತ್ತೆ, ಹಿಂದುತ್ವ ಅನ್ನೋ ಮಾತು ಬರುತ್ತೆ, ಹಿಂದೂ ಮುಸ್ಲಿಂ ದ್ವೇಷ ರಾಜಕಾರಣ ಅನ್ನುವಂಥ ಮಾತು ಬರುತ್ತೆ. ಕಂಪ್ಲೀಟ್ ಆಗಿ ಈ ರಾಜಕೀಯ ಅನ್ನೋದಕ್ಕಿಂತ ಬರೀ ಧರ್ಮ ರಾಜಕಾರಣ ಮಾಡೋದ್ರಲ್ಲೇ ಕಾಲ ಕಳೀತಾ ಇದ್ದಾರೆ.
ಎಲ್ಲರೂ ಅದರಲ್ಲಿ ಈ ಪಕ್ಷದವರು ಆ ಪಕ್ಷದವರು ಆ ಪಕ್ಷದವರು ಅಂತ ಹೇಳಕ್ ಬರಲ್ಲ.
ಹ್ಮ್. ಹೌದು.
ಇವರು ಅವರನ್ನು ಓಲೈಸಿದ್ರೆ ಅವರು ಅವರನ್ನು ಓಲೈಸ್ತಾ ಇದ್ದಾರೆ. ಈ ಇಡೀ ಎಲ್ಲವೂ ಸೇರಿ ಏಕೀಪಕ್ಷವಾಗಿ ನಿಂತ್ಕೊಂಡು ಯಾವ ಸಮಸ್ಯೆ ಇದೆ, ಎಲ್ಲ ಪಕ್ಷದವರು ಇದು ಸಮಸ್ಯೆ ಇದೆ, ಈ ಸಮಸ್ಯೆಗೆ ಪರಿಹಾರ ಹುಡ್ಕೋಣ ಅಂತ ಯಾರೂ ಹುಡುಕ್ತಾ ಇಲ್ಲ.
ಹ್ಮ್. ಹ್ಮ್.
ಆ ಸಮಸ್ಯೆಯನ್ನು ಇನ್ನಷ್ಟು ಉಲ್ಬಣ ಹೇಗೆ ಮಾಡೋದು ಅನ್ನುವಂಥದ್ದು ಆಗ್ತಾ ಇದೆ. ಸಮಸ್ಯೆ ಉಲ್ಬಣವಾಗ್ತಾ ಆಗ್ತಾ ಆಗ್ತಾ ಅದು ಬೇರೆ ಸ್ವರೂಪವನ್ನು ಪಡೀತದೆ.
ಹ್ಮ್.
ನಾನು ಹೇಳೋದು ಈ ಭರತ ಭೂಮಿ, ನಾನು ಯಾವಾಗಲೂ ಸನಾತನ ಭರತ ಭೂಮಿ ಇದು. ಇಲ್ಲಿ ರಾಮ ಹುಟ್ಟಿರೋದಕ್ಕೆ, ಕೃಷ್ಣ ಹುಟ್ಟಿರೋದಕ್ಕೆ, ಬುದ್ಧ ಹುಟ್ಟಿರೋದಕ್ಕೆ, ಅನೇಕ ದೈವ ಅನ್ನುವಂಥದ್ದು ಕೃತಯುಗ, ತ್ರೇತಾಯುಗ, ದ್ವಾಪರಯುಗ, ಕಲಿಯುಗ, ನಾಲ್ಕು ಯುಗಗಳ ಶಕ್ತಿಪೀಠ ಯಾವುದಾದ್ರೂ ಇದ್ದರೆ ಅದು ಭರತಭೂಮಿ.
ಹ್ಮ್.
ಇಂಥ ಭೂಮಿಯಲ್ಲಿ ನಾವು ಹುಟ್ಟಿರೋದು ಪುಣ್ಯ. ಇದು ಮಾದರಿ ಆಗಬೇಕಾಗಿತ್ತು. ಕಲಿಯುಗ ಆಗಿರೋದ್ರಿಂದ ಕಲಿಯುಗದ ಛಾಯೆ, ಕಲಿಯುಗ ಇನ್ನೂ ಪ್ರಾರಂಭ ಆಗಿಲ್ಲ. ಈ ಕಲಿಯುಗದ ಛಾಯೆನಲ್ಲೇ ಇದನ್ನೆಲ್ಲ ನೋಡ್ತಾ ಇದ್ದೀನಿ. ಇನ್ನು ಕಲಿಯುಗ ಪ್ರಾರಂಭವಾಗಿ ಕಲಿಯುಗ ಅಂತ್ಯ ಇಮ್ಯಾಜಿನ್ ಮಾಡ್ಕೊಳ್ಳೋಕ್ಕಾಗಲ್ಲ. ಯಾವ ನಿರ್ದೇಶಕನ ಕೈನಲ್ಲೋ ಅಥವಾ ಯಾವ ಜ್ಞಾನಿ ಕೈನಲ್ಲೋ ಆ ಜಾಗಕ್ಕೆ ಹೋಗೋಕ್ಕಾಗ್ತಾ ಇಲ್ಲ, ಅಲ್ಲಿ ಏನಿದೆ ಅಂತ.
ಹ್ಮ್.
ನೀ ಎಷ್ಟು ಧ್ಯಾನಕ್ಕೆ ಕೂತ್ಕೊಂಡು ಏನಾಗ್ಬೋದು ಅಂತ ಸಿಕ್ಕದೇ ಇರೋವಂಥದ್ದು ಅಷ್ಟು ಆಗ್ತದೆ ಈ ಈ ಇದರಲ್ಲಿ ಈ ಈ ಪ್ರಪಂಚದ ಮೇಲೆ. ಕೊನೆಗೆ ಉಳಿಯೋದು, ಉಳಿಸೋದು ಇವ್ರನ್ನೆಲ್ಲ ಸನಾತನ ಒಂದೇ.
ಈ ಅಖಂಡ ಹಿಂದೂ ರಾಷ್ಟ್ರದ ಕಲ್ಪನೆ ಬಗ್ಗೆ ಏನ್ ಅನ್ಸುತ್ತೆ ನಿಮ್ಗೆ?
ಅಖಂಡ ರಾಷ್ಟ್ರ ಇಡೀ ಭುವನ ಬ್ರಹ್ಮಾಂಡವೇ ಹಿಂದೂ ಅನ್ನೋದು.
ಅಲ್ಲ, ಭಾರತ ಅಂದ್ರೆ ವೈವಿಧ್ಯಮಯ, ಅಂದ್ರೆ ವಿವಿಧತೆಯಲ್ಲಿ ಏಕತೆ ಅಂತ ಹೇಳ್ತಾರೆ.
ಯಾವಾಗಿಂದ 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 ವರ್ಷಗಳನ್ನ ನಾನು ತಗೊಳ್ಳೋ, ಯುಗದ್ದೇ ತಗೋತಾ ಇದ್ದೀನಿ ನಾನು.
ಎಲ್ಲಾ ಧರ್ಮದವರಿಗೂ ಎಲ್ಲರಿಗೂ ಅವಕಾಶ ಅನ್ನುವಂತ ಮಾತಿದೆ ಬಹಳಷ್ಟು ವರ್ಷಗಳಿಂದ ಅಲ್ವಾ? ಹ್ಮ್.
ಇದು ವರ್ಷದ ಯಾಕೆ ತಗೊಳ್ಳಿ?
ಅಲ್ಲ, ಇದು ಅಲ್ಲ, ಹಾಗಲ್ಲ ನಾ ಹೇಳ್ತಾ ಇರೋದು. ಪರಿಸ್ಥಿತಿ ಹೀಗಿರುವಾಗ ಏಕಾಏಕಿ ಇದ್ದಕ್ಕಿದ್ದ ಹಾಗೆ ಯಾಕೆ ಹಿಂದೂ ರಾಷ್ಟ್ರ ಮಾಡ್ಬೇಕು ಅಂತ ಹೊರಟಿದ್ದೀರಾ? ಎಲ್ರೂ ಇಲ್ಲಿ ಸಮಾನರೇ, ಎಲ್ರೂ ಅಣ್ಣ ತಮ್ಮಂದಿರ್ ತರ ಬದುಕ್ತಾರೆ.
ಹಿಂದೂ ರಾಷ್ಟ್ರವೇ ಅಮ್ಮ ಇದು. ನಾನು ಯಾಕೆ ಹಿಂದೂ ರಾಷ್ಟ್ರ ಮಾಡಕ್ ಹೋಗ್ಲಿ, ನಾನು ಯಾಕೆ ಮಾಡ್ಲಿಕ್ಕೆ?
ಹ್ಮ್.
ಇದಿರೋದೇ ಸನಾತನ ಭೂಮಿ.
ಹ್ಮ್.
ಹಿಂದೂ ಅನ್ನೋ ಪದ ಇವಾಗ ಉಟ್ಕೊಂಡಿರ್ಬೋದು ನೀವು ಹೇಳ್ದಂಗೆ ವರ್ಷಗಳಲ್ಲಿ. ಸನಾತನ ಅನ್ನುವಂಥ ಪದ ಕೃಷ್ಣನ ಬಾಯಿನಲ್ಲಿ ಬಂದಿದೆ. ರಾಮನ ರಾಮಾಯಣದಲ್ಲಿ ಸನಾತನ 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 ಉಲ್ಲೇಖವಾಗ್ತದೆ. ವಾಲ್ಮೀಕಿಯವರು ಉಲ್ಲೇಖ ಮಾಡ್ತಾರೆ. ಕೃತಾಯುಗ ಸತ್ಯಯುಗದಲ್ಲಿ ಸನಾತನ ಅನ್ನುವಂಥ ಅನೇಕವಾದಂಥ ಉದಾಹರಣೆಗಳು ಬರ್ತದೆ. ಯುಗ ಯುಗಗಳಲ್ಲಿಯೂ ಸನಾತನ ಅನ್ನುವಂಥ ಪದ ಅಚ್ಚುಳಿಯದೆ, ಅಚ್ಚಾಕದಂತಿದೆ, ಅಚ್ಚಳಿಯದೆ ಉಳಿದಿದೆ. ಹಾಗಿರುವಾಗ ಈಗ ಸ್ವಲ್ಪ ವರ್ಷಗಳಿಂದ ವರ್ಷಗಳನ್ನು ನಾನು ತಗೊಳಕ್ ಬರೋಲ್ಲ, ಅಥವಾ ಇನ್ಯಾವುದೇ ತಗೊಳಕ್ ಬರೋಲ್ಲ. ನಾನು ಯುಗಗಳನ್ನು ಕಂಡವನು, ವರ್ಷವನ್ನು ಯಾಕೆ ತಗೊಳ್ಳಿ? ಹಾಗಿರೋದ್ರಿಂದ ಯುಗದಿಂದ ಏನು ಬಂದಿದೆಯೋ ಅದನ್ನು ಪ್ರತಿಪಾದಿಸ್ತಾ ಇದ್ದೇನೆ.
ಹ್ಮ್.
ಈ ಪ್ರತಿಪಾದನೆಗೆ ಯಾರೋ ಅಲ್ಲ ಇದು ಹಿಂಗೆ ಅದು ಯಾರನ್ನೋ ನಾನು ತಗೊಳಕ್ ಬರಲ್ಲ. ನಾನು ನನ್ನ ಧರ್ಮ ಏನಿದೆ, ನನ್ನ ಪೂಜ್ಯ ಭಾವನೆ ಏನಿದೆ, ನನ್ನ ಯುಗಗಳೇನಿದೆ, ಅದ್ರ ಪ್ರಕಾರವಾಗಿ ಈ ಸನಾತನ ಭೂಮಿ ಭರತ ಭೂಮಿ ಕೇಂದ್ರ. ಈ ಸನಾತನ ಭರತ ಭೂಮಿಯ ಅಗಲ ಎಷ್ಟು ಅಂದರೆ ಇಡೀ ಭೂಮಂಡಲ. ವರಹಸ್ವಾಮಿ ಇಡೀ ಭೂಮಿಯನ್ನು ಎತ್ತಿದ್ದಾನೆ ಅಂದರೆ ಇಡೀ ಭೂಮಿ ನಂದು. ಸನಾತನ ಧರ್ಮ ಭರತ ಭೂಮಿದ ಇಡೀ ಭೂಮಂಡಲದ್ದು. ಯಾವಾಗ ವರಹ ಭೂಮಿಯನ್ನು ಎತ್ತಿಡಿದಿದ್ದಾನೆ ಅದು ಸನಾತನ ಧರ್ಮದ ದೈವವಾಗಿದೆ ಅಂತ ಹೇಳಿ ನಾವು ಪೂಜೆಯನ್ನು ಮಾಡ್ತಾ ಇದ್ದೇವೆ. ಅಂದಮೇಲೆ ಇಡೀ ಭೂಮಂಡಲ ಸನಾತನ. ಯಾವ ಭೂಮಿಯನ್ನು ಕಾಪಾಡಿದ ದೈವ ಅದು ನಿನ್ನ ರೂಪದಲ್ಲಿ ನೀನು ಅದನ್ನು ಕರ್ಕೋ, ನೀನು ಯಾವ ಹೆಸರಿಂದಲಾದರೂ ಕರ್ಕೋ. ನಾನು ಅದನ್ನು ವರಹ ಅಂತ ಇದ್ದೇನೆ, ನಾರಾಯಣ ಅಂತ ಇದ್ದೇನೆ, ಪರಮೇಶ ಅಂತಿದ್ದೇನೆ, ಯೋಗೀಶ ಅಂತಿದ್ದೇನೆ, ಸರ್ವೇಶ ಅಂತ ಇದ್ದೇನೆ. ಅದು ನನ್ನ ಭಾವಕ್ಕೆ ಆ ರೂಪದಲ್ಲಿ ಕಾಣ್ತಾ ಇದೆ. ನಿನ್ನ ರೂಪದಲ್ಲಿ ಅಲ್ಲ ಅಂತಿದೆಯೋ, ಇನ್ಯಾವುದೋ ಹೆಸರಿನಿಂದ ಕರೀತಿದೆಯೋ, ನನಗೂ ಅದೇ ದೈವ. ಆದರೆ ನನ್ನ ಸನಾತನ ಧರ್ಮದಲ್ಲಿರ್ತಕ್ಕಂತಹ ಭೂವರಹಸ್ವಾಮಿ ಭೂಮಿಯನ್ನು ಎತ್ತಿದ್ದಾನೆ ಅಂದರೆ ಸನಾತನ ಭೂಮಿ ಭರತವಲ್ಲ, ಸನಾತನ ಭೂಮಿ ಇಡೀ ವಿಶ್ವ ಭೂಮಂಡಲ.
ಬಟ್ ಈಗ ಇಂದಿನ ಪರಿಸ್ಥಿತಿಯನ್ನು ಗಮನಿಸಿ ನೋಡೋದಾದ್ರೆ ಆ ಥರದ ಒಂದು ಸನಾತನ ಅನ್ನುವಂತಹ ವಿಚಾರ ಏನಿದೆ, ಇದಕ್ಕೆ ಅಷ್ಟು ಮೌಲ್ಯ ಸಿಗ್ತಾ ಇದೆ ಅಂತ ಅನ್ಸುತ್ತಾ? ಎಲ್ಲೋ ಕಣ್ಮರೆಯಾಗ್ತಾ ಇದೆ. ಪಾಶ್ಚಾತ್ಯ ಕೆಲವೊಂದು ವಿಚಾರಗಳ ಆಕರ್ಷಣೆ ಆಗಿರಬಹುದು, ರಾಜಕೀಯ ನಾಯಕರ ಕೆಲವೊಂದು ಅವರವರ ಅಂದ್ರೆ ಓಲೈಕೆ ರಾಜಕಾರಣದ ವಿಚಾರಕ್ಕೆ ಬರೋದಾದ್ರೆ, ಇದೆಲ್ಲವನ್ನ ನೋಡಿ ಹೇಳೋದಾದ್ರೆ ಇದರ ಎಫೆಕ್ಟ್ ಉಂಟಾಗಿ ಹಾಗೆ ಉಳ್ಕೊಳ್ಳುತ್ತಾ?
ಅಮ್ಮ, ಅಂತ್ಯವೇ ಇಲ್ಲದ್ದು ಅಂತ್ಯವಾಗ್ತದೆ ಅಂತ ಹೇಳಿದ್ರೆ ಅದನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್
ಅಥವಾ ಆಗ್ಬೋದು, ಅಂದರೆ ಸ್ವಲ್ಪ ಏಟು ಬೀಳ್ಬೋದು, ಬೀಳ್ತಿದೆ.
ಹ್ಮ್ ಹ್ಮ್ ಹ್ಮ್
ಸಂಪೂರ್ಣ ನಾಶ ಮಾಡ್ತೀವಿ ಅಂತಂದರೆ ಅದು ಸಾಧ್ಯ ಇಲ್ಲದೆ ಇರೋವಂಥದ್ದು. ನಾಶವಾಗದ್ದು ಯಾವುದಾದ್ರೂ ಇದೆಯೇ ಅಂತಂದ್ರೆ ಅದು ಸನಾತನ. ನೀವು ಪಾಶ್ಚಾತ್ಯರು ಬಂದು ಎಷ್ಟು ಪ್ರಭಾವವನ್ನು ಬೀರ್ತಾ ಇದ್ದೀರಾ, ಮತಾಂತರ ಮಾಡ್ತಾ ಇದ್ದೀರಾ, ಹೊಡೆದು ಮಾಡ್ತಾ ಇದ್ದೀರಾ, ಕತ್ತಿ ಇಟ್ಟು ಮತಾಂತರವನ್ನು ಮಾಡಿದ್ರಿ, ಇನ್ನು ಅಕ್ಕಿ ಕೊಟ್ಟು ಮಾಡಿದ್ರಿ, ದುಡ್ಡು ಕೊಟ್ಟು ಮಾಡಿದ್ರಿ, ಇವೆಲ್ಲವೂ ಇರಲಿ. ನನಗೊಂದು ಕಡೆ ನಗು ಬರ್ತದೆ, ಹೇಳ್ಬೋದೋ ಹೇಳ್ಬಾರ್ದೋ ನನಗೆ ಗೊತ್ತಿಲ್ಲ, ಎಲ್ಲಿ ಕಾಂಟ್ರವರ್ಷಿಯಲ್ ಆಗ್ತದೋ ಅಂತ. ಆದರೂ ಹೇಳ್ತೀನಿ. ನೀವೇನು ಮಾಡ್ತಿದ್ದೀರಿ, ನಮ್ಮ ಹಿಂದುಳಿದ ಜನಾಂಗಗಳಿಗೆ ಆಮಿಷಗಳನ್ನು ಕೊಟ್ಟು ಏನೋ ದುಡ್ಡು ಕೊಡ್ತೀವಿ ಅಂತಲೋ, ಅಕ್ಕಿ ಕೊಡ್ತೀವಿ ಅಂತಲೋ, ಬೇಳೆ ಕೊಡ್ತೀವಿ ಅಂತಲೋ, ಇನ್ನೇನೋ ನಿಮಗೆ ಸವಲತ್ತುಗಳನ್ನು ಮಾಡಿಕೊಡ್ತೀವಿ ಅಂತಲೋ ನಮ್ಮವರನ್ನು ಮತಾಂತರ ಮಾಡ್ತಾ ಇದ್ದೀರಿ.
ಅವರು ಮತಾಂತರ ಆಗ್ತಿದ್ದಾರೆ. ನನಗೊಂದು ಅನುಮಾನ ಇದೆ, ಅವ್ರು ಮತಾಂತರ ಆಗ್ತಿದ್ದೀರೋ ಇಲ್ಲ ನೀವು ಮತಾಂತರ ಆಗ್ತಿದ್ದೀರೋ ಅಂತ. ಮೊನ್ನೆ ಇಲ್ಲಿ ಯಾವುದೋ ಕಾಕ್ಸ್ ಟೌನ್ ಅಂತ ಆ ಜಾಗದಲ್ಲಿ ಒಂದು ಉತ್ಸವ ಮಾಡ್ತಾರೆ, ಅಡ್ಡಪಲ್ಲಕ್ಕಿ ಉತ್ಸವ.
ಹ್ಮ್
ಯಾರ್ದು? ಯೇಸು ಸ್ವಾಮಿದು. ಇದು ಯಾವ ಕಾನ್ಸೆಪ್ಟು? ಅಲ್ಲಿ ಅಡ್ಡಪಲ್ಲಕ್ಕಿ ಅಥವಾ ಪಲ್ಲಕ್ಕಿ ಉತ್ಸವ, ವಾದ್ಯ, ವಾಲ್ಗ, ಕಳಸ, ಕನ್ನಡಿ, ಯಾವ ಸಂಪ್ರದಾಯದ್ದಿದು? ಮೇರಮ್ಮನ್ ಮಾಡ್ಕೊಂಡಿದ್ದೀರ, ಮೇರಿ ಅಂತ ಕರಿತೀರ. ನಿಂಬೆಹಣ್ಣು ಹಾರ ಹಾಕಿದ್ರು, ಇಷ್ಟಗ್ಲ ಕುಂಕುಮ ಇಟ್ಟು. ನಾನು ಅದನ್ನು ಕೇಳಿದೆ, ಇದು ಮೇರಮ್ಮನೋ ಮಾರಮ್ಮನೋ ಅಂತ.
ಹ್ಮ್
ನೀವು ಕನ್ವರ್ಟ್ ಆಗ್ತಿದ್ದೀರಾ ಇಲ್ಲ ಇವ್ರನ್ನ ಕನ್ವರ್ಟ್ ಮಾಡ್ತಿದ್ದೀರಾ? ಎಲ್ಲೋ ಒಂದು ಕಡೆ ಸನಾತನ ಧರ್ಮದ ಆಳಕ್ಕೆ ನೀವು ಹೋಗ್ತಾ ಇವ್ರನ್ನ ಕರ್ಕೊಂಡು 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 ಹೋಗ್ತಾ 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 ನೀವು ಇದು ಬಹುಜನಗಳಾಗ್ತಾ ಹೋಗ್ತಾ ಅವ್ರ ಮೇರಮ್ಮನ್ನೇ ಮಾರಮ್ಮನ್ ಮಾಡ್ಕೊಂಡಿರ್ತಾರೆ.
ಹ್ಮ್ ಹ್ಮ್
ನಿಮ್ ನಿಜವಾದ ಮೇರಮ್ಮ ಕಳೆದೋಗ್ತಾಳೆ. ನಿಮ್ಮದೊಂದು ನಂಬಿಕೆ ಇದೆ, ನಿಮ್ಮದೇ ಆದಂಥ ಸಿದ್ಧಾಂತ ಇದೆ. ಆ ಸಿದ್ಧಾಂತ ಇವರನ್ನ ಕರ್ಕೊಂಡೋಗಿ ನೀವು ಅಲ್ಲಿ ಕುಂಡ್ರಿಸ್ಕೊಂಡ್ರೆ ನಮ್ಮವಕ್ಕೆ ಅರೆ ವಾದ್ಯ ಮಾಡೇ ಗೊತ್ತು. ರವ್ವು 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 ಅಂತ ಬಡಿದ್ರೆ ಅಮ್ಮ ಮಾರಿಯಮ್ಮ ಅಂತವೆ. ಅವು ಹೆಸರು ಬದಲಾಯಿಸ್ಕೊಂತವೆ ಅಷ್ಟೇ. ಅಮ್ಮ ಮೇರಿಯಮ್ಮ ವಾಡಿಯಮ್ಮ ಅಂತವೆ. ಅದರಿಂದ ನಿಮ್ಮ ಮೂಲ ಮೌಲ್ಯವಾಗಿರ್ತಕ್ಕಂತಹ ಧರ್ಮವನ್ನು ನೀವು ಕಾಪಾಡ್ಕೋಬೇಕು ಅಂತ ಅಂದರೆ ಈ ದಿಕ್ಕಿನಲ್ಲಿರ್ತಕ್ಕಂತಹ ಇವರ ವಿದ್ಯೆಗಳನ್ನು ಸಂಪೂರ್ಣವಾಗಿ ನೀವು ನಾಶ ಮಾಡ್ಲಿಕ್ಕೆ ಆಗದಿರ ನೀವು ಒಳಗಡೆ ಕರ್ಕೊಂಡೋದ್ರೆ ಮಿಕ್ಸ್ ಆಗತ್ತೆ. ಈ ಮಿಕ್ಸ್ ಆಗಿದ್ದು ಇತ್ಲಗಡೆಗೆ ಪಾಶ್ಚಾತ್ಯ ಧರ್ಮ ಅಂತಲೂ ಅಲ್ಲ, ಇತ್ಲಗಡೆಗೆ ಹಿಂದೂ ಧರ್ಮ ಅಂತಲೂ ಅಲ್ಲ, ಮೇರಮ್ಮ ಮಾರಮ್ಮ ಕೂತ್ಕೊಳ್ತಾಳೆ. ಸನಾತನ ಧರ್ಮ ಅದನ್ನು ಬದಲಾಯಿಸುತ್ತೆ, ಮೇರಮ್ಮನ್ನು ಮಾರಮ್ಮನ್ ಮಾಡುತ್ತೆ. ನೀವು ಕತ್ತಿ ಇಟ್ಬಿಟ್ಟು ನೀನು ಮಹಮ್ಮದಿಗೆ ಬಾ ಅಂತ ಅಂದರೆ ಆವಾಗ ಹಲ್ಲನ್ನು ತಗೊಂಡೋಗಿ ಹಾಲ್ ಭೈರಪ್ಪ ದೇವರು ಅಂತ ಮಾಡ್ಕೊಂತಾರೆ ನಮ್ಮವರು. ಹಾಗೆ ಅದು ಬೇರೆ ರೂಪಾಂತರಗೊಳ್ಳಿಕ್ಕೆ ಬಿಡಬಾರ್ದು ಅಂದರೆ ನೀವು ಏನು ನಿಜವಾದದ್ದನ್ನು ತಿಳ್ಕೊಂಡಿದ್ದೀರೋ ಅದರೊಳಗಡೆ ಇರಿ. ಇದನ್ನು ಅದಕ್ಕೆ ಕಂಬೈಂಡ್ ಮಾಡೋಕ್ಕೋದ್ರೆ, ಇದನ್ನು ಅದರೊಳಗೆ ಬೆರೆಸ್ಕೊಳ್ತೀವಿ ಅಂತ ವೋಟ್ ಬ್ಯಾಂಕ್ ಮಾಡೋಕ್ಕೋದ್ರೆ ಆ ಧರ್ಮವು ಮೂಲವನ್ನು ಕಳ್ಕೊಳ್ತದೆ.
ಹ್ಮ್
ಮೂಲ ನೀವೇನು ಹುಟ್ಟಾಕಿದ್ದೀರಿ, ನೀವೇನು ಕಂಡಿದ್ದೀರಿ, ನೀವೇನು ಅದರಲ್ಲಿ ತಪಸ್ ಮಾಡಿದ್ದೀರಿ, ಆ ತಪೋಶಕ್ತಿಯನ್ನು ಕಳ್ಕೊಳ್ತದೆ.
ಅಂದ್ರೆ.